Hello friends, good evening. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಈಗಷ್ಟೇ ಮಳೆ ಬಂದುಬಿಡ್ತು ನೋಡಿ, ಹಾಗಾಗಿ ಒಂಥರ ಚಳಿನೂ ಇತ್ತು. ಹಾಗಾಗಿ ನೋಡಿ, ಅದಕ್ಕೆ ಹಲಸಿನಕಾಯಿ chips ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಹಲಸಿನಕಾಯಿನೂ ಇತ್ತು, ಹಾಗಾಗಿ ಸಿಕ್ಕಿತ್ತು, ತಂದು ಕೊಟ್ಟಿದ್ರು ನಮ್ಮ ಭಾವ. ನೋಡಿ, ನಮ್ಮ ಅಕ್ಕ ರೆಡಿ ಮಾಡ್ತಾ ಇದ್ದಾಳೆ. ನಾನು ಅದು ಕಟ್ ಮಾಡಿಕೊಡೋಣ ಅಂತ ಈ ರೀತಿ ನೋಡಿ, ಈ ಹಲಸಿನಕಾಯಿ ಸಿಕ್ಕಿತ್ತು. ಇದು ಅರ್ಧ ಭಾಗ ಕಟ್ ಮಾಡಿದ್ದಾರೆ. ಹಣ್ಣಿದ್ದಿದ್ರೆ ಕಡುಬು ಮಾಡ್ಬೋದಿತ್ತು, ಹಣ್ಣೇನು ಸಿಕ್ಕಲಿಲ್ಲ ಅನಿಸುತ್ತೆ, ಕಾಯಿ ಇದು. ಇದು ಇದ್ರಲ್ಲಿ ಬೇಕಾದ್ರೆ ಹಪ್ಪಳ ಕೂಡ ಮಾಡ್ಬೋದು, chips ಮಾಡ್ಬೋದು. ಇದು ಇದು ತೊಳೆ ಎಲ್ಲ ಬಿಡಿಸ್ಕೊಬೇಕು. ಇದು ಬಿಡ್ಸೋಕ್ಕೆ ಹಾಗೆ ಬಿಡ್ಸೋಕೆ ಹೋದರೆ ಮೇಣ ಅಂಟುತ್ತೆ, ಹಾಗಾಗಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಬಿಡಿಸ್ಬೇಕು. ಅದಾದಮೇಲೆ ಈ ಈ ಥರ ಕಟ್ ಮಾಡಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಉಪ್ಪು ಖಾರ ಹಾಕಿ ತಿಂದರೆ ಆಹಾ, ಈ ಚಳಿಗೆ ಸೂಪರಾದ chips ನೋಡಿ. ಯಾವ ಬೇಕ್ರಿಲಿ ಸಿಗುತ್ತೆ ಹೇಳಿ ಈ ಥರ ಮಾಡೋ chips? ಇದು ಯಾರ್ಯಾರಿಗೆ ಗೊತ್ತು? ಚಕ್ಲಿ ಹುಳ. ಇದು ನೋಡಿ ಕಾಡು ಮಾವು. ಯಾರ್ಯಾರಿಗೆ ಗೊತ್ತು ಈ ಕಾಡು ಮಾವು? ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು, ಇದೇ ನೋಡಿ ಕಾಡು ಮಾವು. ಇದು ಸಾಸಿವೆ, ಗೊಜ್ಜುಳಿ, ರಸಾಯನ ಕೂಡ ಮಾಡ್ಬೋದು ನೋಡಿ. ಇದು ಈ ಕಾಯಿ ಹಣ್ಣಾದ್ಮೇಲೆ ಸ್ವೀಟ್ ಇರುತ್ತೆ.
ಹಣ್ಣಾಗಿರೋದು ಹಣ್ಣಾಗಿರೋ.
ಹ್ಞೂ ಇದು ಹಣ್ಣಾಗಿರೋದು ಈ ಥರ ಆಗುತ್ತೆ ಹಣ್ಣಾಗಿದ್ರೆ. ತುಂಬ ಚೆನ್ನಾಗಿರುತ್ತೆ ಇದು. ಇದು ಬೆಂಗಳೂರಲ್ಲೆಲ್ಲ ಕೆ ಜಿಗೆ ನಾನ್ನೂರು ರೂಪಾಯಿ ಅಂತೆ. ಇಲ್ಲಿ ನೋಡಿ ನಮಗೆ ಫ್ರೀಯಾಗಿ ಸಿಗುತ್ತೆ ಮರದಿಂದ. ಇಲ್ಲಿ ನೋಡಿ chips ಮಾಡೋಕ್ಕೆ ಶುರು ಆಗಿದೆ. chips ಮಾಡ್ತಾ ಇದ್ದಾಳೆ ನಮ್ಮಕ್ಕ. ಕೊಬ್ಬರಿ ಎಣ್ಣೆಲಿ ಮಾಡೋದು ಇವಳು, ಎಲ್ಲ ಕೊಬ್ಬರಿ ಎಣ್ಣೆಲೇ ಮಾಡೋದು. ಘಮ ಘಮ ಅಂತಿದೆ ಕೊಬ್ಬರಿ ಎಣ್ಣೆ. ಇನ್ನೂ ಆಗಿಲ್ಲ, ಬೇಯ್ತಾ ಇದೆ. ಬ್ರೌನಿಷ್ ಕಲರ್ ಬರುತ್ತೆ, ಗೋಲ್ಡನ್ ಕಲರ್. ಫುಲ್ಲು ಸಿಮ್ಮಲ್ಲಿಟ್ಟು ಬೇಯಿಸ್ತಾ ಇದ್ದಾಳೆ.
ನಾನು ಖಾರ
ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಎರಡು ನಿಮಿಷದಲ್ಲ ಆಗುತ್ತೆ. ಎರಡು ನಿಮಿಷ ಏನು ಬೇಡ, ಸ್ವಲ್ಪ ಸಾಕು. ಹ್ಞೂ ರೆಡಿ ಆಯಿತು chips. ಅದನ್ನು ತೆಗೆದು ಈ ಥರ ಕಣ್ ಕಣ್ ಪಾತ್ರೆಗೆ ಹಾಕೋದು ನೋಡಿ. ಬಿಸಿ
ಕೆಂಪು ಕೆಂಪು ಕಾಣಿಸ್ತಾ ಇದೆ.
ನೋಡಿ, ಹೀಗೆ ಪೀಸ್ ಮಾಡಿ ಟಕ್ ಅಂತ ಗರಿ ಗರಿಯಾಗಿ ಬೆಂದಿದೆ.
ಅಕ್ಕಿ ಹೇಳು.
ಇದಕ್ಕೆ ಉಪ್ಪು ಖಾರ ಹಾಕಿದ್ರೆ ಮುಗೀತು, chips ರೆಡಿ. ಚಳಿಗಾಲಕ್ಕೆ ಹೇಳಿ ಮಾಡಿಸಿ chips.
ಹಲೋ ಅಪ್ಪ, ನಮ್ಮನೆಗೆ ಬಾ ನೀವು.
ಹಾಂ, ಹೇಳು. ನಿಮ್ಮ ಮನೆಯಲ್ಲೇ ಇದ್ದೀನಲ್ಲ.
ನೀವು ಇಲ್ಲ, ನೀವು ನಮ್ಮನೆಗೆ
ಮತ್ತೆ?
ವಾವ್, ಚೆನ್ನಾಗಿದೆ,
ಬನ್ನಿ. ಕೇಕು ಕೇಕು ಮಾಡಿದ್ದೀನಿ.
ಸೂಪರ್.
ಗಣಪತಿ ಇವತ್ತು ಫಂಕ್ಷನ್.
ಹೌದಾ?